ಒಂದು ಪೀಸ್ ಆದ್ರೂ ಬೇಕಲ್ಲ.
ಮುಂಚೆ ಗಾಂಜಾ ಮಾಡ್ತಾ ಇದ್ರು jayanth t ಅವರು, ಈಗ ಇಲ್ಲ ಅಂತ ಹೇಳಿ.
ಅದು ಮತ್ತೆ ಇವಾಗ ನಿಲ್ಲಿಸಿರ್ದಂಗಾರೆ ಸರ್, ಯಾರಾದ್ರೊಬ್ಬರು ನನ್ನ ವಿರುದ್ಧ ಒಂದು ದೂರಾಗಲಿ ಒಂದು ಹೇಳಿಕೆ ಆಗಲಿ, ಜಯಂತಿ ಈ ಥರ ಇಲ್ಲ ಜಯಂತ್ ಒಂದು ಅನ್ಸಿಡ್ತಾನೆ, ಒಂದು ಅನ್ಸಿಡು ಅಂತ ಹೇಳಿದಾನಂತ ಹಾಗೆ ಹೇಳಿ ಅಂಥವ್ರಿಗೆ ನಾನು ಬೈಯುವವ. ನಾನು ಗಾಂಜಾ ಮಾರದೆ ಅಂತೇಳಿ ಎಷ್ಟು ಸರಿ ಇರ್ಬೋದು?
ಇವ್ರ ಮನೆ ಒಂದು, ಜಯಂತ್ ಮನೆ ಒಂದು, ಇನ್ನೊಂದು ಈ ಕಡೆ ಬಿಂದು ಅಂತ, ಇಂದು ಅಂತನೋ ಬಿಂದು ಅಂತನೋ ಅವರೊಬ್ಬರ ಮನೇಲಿ, ಇಬ್ಬರು ಮನೇಲೂ ಕೂಡ ಗಾಂಜಾ ಕೂಡ ಮಾರ್ತಾರೆ.
ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳ ಬುರುಡೆ ಪ್ರಕರಣ ದಿನದಿಂದ ದಿನಕ್ಕೆ ಅನೇಕ ಬೆಳವಣಿಗೆಗಳು ಆಗ್ತಾ ಇದೆ. ಇದೀಗ ಎರಡನೇ ದೂರುದಾರ ಜಯಂತ್ ಗಾಂಜಾ ಮಾರಾಟ ಮಾಡ್ತಾ ಇದ್ರು ಅಂತ ಸ್ಥಳೀಯ ನಿವಾಸಿ ಮಹಾಲಕ್ಷ್ಮಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಚಿನ್ನಯ್ಯ ಅನ್ನೋರು ಜಯಂತ್ ಮನೆಯಲ್ಲಿ ಇದ್ದಿದ್ದು ನಿಜ, ನಾನು ಕೂಡ ಅದೇ ಬಿಲ್ಡಿಂಗ್ನಲ್ಲಿ ಬಾಡಿಗೆ ಇದ್ದೆ. ಈ ವೇಳೆ ಜಯಂತ್ ಮನೆಗೆ ಸುಮಾರು ಜನ ಬಂದು ಹೋಗ್ತಾ ಇದ್ರು. ಕಳೆದ 1.5 ವರ್ಷದಿಂದ ಕೂಡ ಚಿನ್ನಯ್ಯ ಇಲ್ಲಿಗೆ ಬಂದು ಹೋಗ್ತಾ ಇದ್ರು ಅಂತ ಮಹಾಲಕ್ಷ್ಮಿ ಎನ್ನುವ ಮಹಿಳೆ ಹೇಳಿಕೆ ಕೊಟ್ಟಿದ್ದಾರೆ. ಆ ಮಹಿಳೆ ಹೇಳಿಕೆಯ ಪ್ರತಿಯಾಗಿ ಜಯಂತ್ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಏನಂತ? ಇಲ್ಲ ಇಲ್ಲ, ಆ ಮಹಾಲಕ್ಷ್ಮಿ ಎನ್ನುವ ಮಹಿಳೆ ಗಾಂಜಾ ಸೇರಿದಂತೆ ಅಕ್ರಮ ಚಟುವಟಿಕೆಗಳನ್ನು ಮಾಡ್ತಾ ಇದ್ರು ಅಂತ ಜಯಂತ್ ಆರೋಪ ಮಾಡಿದ್ದಾರೆ. ಜೊತೆಗೆ ನಾನು ಮಾರಿಲ್ಲ, ಅಂತಹ ದೇಶದ್ರೋಹದ ಕೆಲಸ ನಾನು ಮಾಡಲ್ಲ, ಮಾಡೋದು ಇಲ್ಲ ಅಂತ ಜಯಂತ್ ಹೇಳಿಕೆ ಕೊಟ್ಟಿರುವಂತದ್ದು. ವೀಕ್ಷಕರೇ, ಈ ಜಯಂತ್ ಎನ್ನುವ ವ್ಯಕ್ತಿ ಮುಖ್ಯವಾಗಿ ದೂರುದಾರ ಚಿನ್ನಯ್ಯನ ನಂತರ ಬಂದ ಎರಡನೆಯ. ಇವರು ಗಾಂಜಾ ಮಾರ್ತಾ ಇದ್ರಾ ಅಥವಾ ಬುರುಡೆ ಮಾರ್ತಾ ಇದ್ರಾ ಎಲ್ಲವೂ ಕೂಡ ಬಯಲಾಗುತ್ತೆ. ಸ್ನೇಹಿತರೆ, ಈಗ ಬರ್ತಿರುವಂತಹ ಹೇಳಿಕೆಗಳಿಂದ ಈ ಜಯಂತ್ ಮಾಡಿರುವಂತಹ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಹೇಳಿಕೆಗೆ ಆರೋಪವನ್ನ ತಳ್ಳಿ ಹಾಕುವಂತಿಲ್ಲ, ಮೂಲ ಆರೋಪವನ್ನ ಬಿಡುವಂತಿಲ್ಲ. girishmattannavarಗಿರ್ಬೋದು, ಸುಜಾತಾ ಭಟ್ ಆಗಿರ್ಬೋದು, ಅಥವಾ ಇನ್ಯಾರೇ ಆಗಿರ್ಬೋದು. ಈಗ ಆಗ್ತಾ ಇರುವಂತದ್ದು ಷಡ್ಯಂತ್ರ ಆಗಿರ್ಬೋದು ಅಥವಾ ನಿಜನೇ ಆಗಿರ್ಬೋದು. ಸತ್ಯ ಏನೇ ಆಗಿದ್ರೂ ಕೂಡ ಹೊರ ಬರಲೇಬೇಕಾಗುತ್ತೆ. ಇದು ನಿಜಾನ ಸುಳ್ಳ ಅಂತ ಪೊಲೀಸರು ವಿಚಾರಣೆ ಮಾಡಬೇಕಾಗಿದೆ. ಮತ್ತೆ ಈ jayanth t ಜೊತೆಗೆ ಚಿನ್ನಯ್ಯ ಸಂಪರ್ಕದಲ್ಲಿ ಇದ್ದುದು ನಿಜ ಅಂತ ಇದೇ ಜಯಂತ್ ಒಪ್ಪಿಕೊಂಡಿದ್ದಾನೆ. ಹೀಗಾಗಿ ಅನೇಕ ಗೊಂದಲಗಳ ಗೋಜಲಾಗಿದೆ. ದಿನಕ್ಕೊಂದು ಹೇಳಿಕೆಗಳು, ಕ್ಷಣಕ್ಕೊಂದು ಬೆಳವಣಿಗೆಗಳು ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಆಗ್ತಾ ಇದೆ. ಸ್ನೇಹಿತರೆ, ಅಂತಿಮವಾಗಿ ಮೂಲ ತನಿಖೆಯನ್ನ ಬೇರೆಡೆಗೆ ತಿರುಗಿಸುವ ಎಲ್ಲಾ ಪ್ರಯತ್ನಗಳು ಇಷ್ಟು ದಿನ ಬಿಲದಲ್ಲಿ ಅಡಗಿದ್ದ ವ್ಯಕ್ತಿಗಳಿಂದಲೂ ಕೂಡ, ಈ ಕೆಲವು ಬುರುಡೆ ಮಾಧ್ಯಮಗಳಿಂದಲೂ ಕೂಡ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಚಿನ್ನಯ್ಯ ಹೇಳಿದಂತಹ ಬುರುಡೆಗಳು ಸಿಗ್ತಾ, ಚಿನ್ನಯ್ಯ ನ್ಯಾಯಾಲಯದ ಮುಂದೆ ಹೇಳಿಕೆ ಕೊಟ್ಟಂತೆ ಇದರ ಹಿಂದೆ ಇರುವಂತಹ ವ್ಯಕ್ತಿಗಳ ವಿಚಾರಣೆ ಕೂಡ ಆಗ್ಬೇಕಾಗಿದೆ. ಆ ಮುಖ್ಯ ಪ್ರಭಾವಿ ವ್ಯಕ್ತಿಗಳು ಯಾರ್ಯಾರಿದ್ರೂ ಕೂಡ ಅವರ ವಿಚಾರಣೆಯನ್ನ ಕೂಡ SIT ಮಾಡಬೇಕಾಗಿದೆ. ಪ್ರಕರಣವನ್ನ ಬೇರೆಡೆಗೆ ತಿರುಗಿಸುವ ಎಲ್ಲಾ ಹುನ್ನಾರಗಳು ನಿರಂತರವಾಗಿ ನಡೀತಾ ಬರ್ತಾ ಇದೆ. ಈಗಾಗಲೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಹೇಳಿಕೆಯನ್ನ SIT ಅಧಿಕಾರಿಗಳು ಒಂದೊಂದಾಗಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ಮಾಹಿತಿಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ತಮ್ಮದೇ ಆದ ಹಾದಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಪ್ರಕರಣದ ಆರೋಪಿಗಳು ಯಾರೇ ಇದ್ರೂ ಕೂಡ ಅವರನ್ನ SIT ಖಂಡಿತವಾಗಿ ವಿಚಾರಣೆ ಮಾಡುತ್ತೆ. ತಪ್ಪಿತಸ್ಥರು ಎಷ್ಟೇ ಬಲಿಷ್ಠರಾದ್ರೂ ಕೂಡ ಶಿಕ್ಷೆಯನ್ನ ಅನುಭವಿಸಲೇಬೇಕು. ಜೊತೆಗೆ ಒಂದು ವೇಳೆ ಟಿವಿ ಮಾಧ್ಯಮದಲ್ಲಿ ಬರುವಂತಹ ಎಲ್ಲಾ ಸುದ್ದಿ ಸತ್ಯ ಆದ್ರೆ SIT ಟೀಮಿಂದ ಸೋರಿಕೆಯಾಯ್ತಾ? ಹಾಗಾದ್ರೆ SIT ಮೇಲೆ ಅನುಮಾನ ಹುಟ್ಟುತ್ತೆ ಅಲ್ವಾ? ಹಾಗಾಗಿ ಅಂತಿಮವಾಗಿ SIT ವರದಿ ಏನಾಗುತ್ತೆ ಅನ್ನೋದನ್ನ ಕಾಯಲೇಬೇಕು. ವೀಕ್ಷಕರೇ, ನೋಡೋಣ ಮುಂದಿನ ಬೆಳವಣಿಗೆ ಏನಾಗುತ್ತೆ ಅನ್ನೋದನ್ನ.